ಸರಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಕಳೆದ 3 ತಿಂಗಳಿನಿಂದ ನೀರಿಲ್ಲದೆ ಶಾಲೆಯ ಮಕ್ಕಳು ಪರದಾಡುತ್ತಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅಡ್ಡಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಅಡ್ಡಹಳ್ಳಿ ಗ್ರಾಮದಲ್ಲಿ ಇರುವ ಶಾಲಾ ಮಕ್ಕಳ ಪರಿಸ್ಥಿತಿ ಶೋಚನೀಯವಾಗಿದೆ. 200ಕ್ಕೂ ಅಧಿಕ ಮಕ್ಕಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಶಾಲೆಯಲ್ಲಿನ ನೀರಿನ ಸಮಸ್ಯೆ, ಶೌಚಾಲಯ, ಕಾಂಪೌಂಡ್ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಕುರಿತು ಸಾಕಷ್ಟು ಬಾರಿ ಗ್ರಾಮ ಪಂಚಾಯತ್ಗೆ ಕೇಳಿದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ಆದರೆ ಈ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋದಂತಹ ವಿದ್ಯಾರ್ಥಿಗಳಿಗೆ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಡಿಕೊಂಡು ನಮ್ಮ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಮಾಡಲು ನಾವು ಮುಂದಾಗಿದ್ದೇವೆ ಎಂದು ಈ ಶಾಲೆಯಲ್ಲಿ ಕಲಿತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಫೋನ್ ಕಾಲ್ ಮುಖಾಂತರ ತಿಳಿಸಿದಾಗ ಎಲ್ಲ ವಿದ್ಯಾರ್ಥಿಗಳು ಕೂಡಿ ಎಲ್ಲ ಕೊಠಡಿಗೆ ಬಣ್ಣವನ್ನ ಹಚ್ಚಿಸಿ ಹಾಗೆ ಕಟ್ಟೆಯನ್ನು ಕೂಡ ಕಟ್ಟಿಸಿಕೊಟ್ಟಿರ್ತಾರೆ. ಇಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆ ಮೇಲೆ ಇರುವ ಪ್ರೀತಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗೆ ಇಲ್ಲ. ವಿದ್ಯಾರ್ಥಿಗಳು ಬಿಸಿಲು ಅನ್ನದೇ ಗ್ರಾಮ ಪಂಚಾಯಿತಿ ಮುಂದುಗಡೆ ಕುಳಿತರೂ ಕೂಡ ಆಡಳಿತ ಮಂಡಳಿಯವರು ಮಕ್ಕಳ ಸಮಸ್ಯೆ ಬಗ್ಗೆ ವಿಚಾರಣೆ ಮಾಡುವ ಪ್ರಯತ್ನ ಕೂಡ ಮಾಡದೇ ಇರುವ ಇಂತಹ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳಿಗೆ ನಾಚಿಕೆ ಆಗಬೇಕು. ಹೀಗಾಗಿ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಕ್ರೋಶಗೊಂಡು ಇಂದು ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ಪ್ರತಿಭಟಿಸಿದರು.
ಮತ್ತು ನಮ್ಮ ಶಾಲೆಯಲ್ಲಿ ಬಹಳ ಕುಂದ ಕೊರತೆಗಳಿವೆ. ಒಂದು ನೀರಿನ ಸಮಸ್ಯೆ ಹಾಗೂ ಟಾಯ್ಲೆಟ್ಸ್, ಹೆಣ್ಣು ಮಕ್ಕಳ ಟಾಯ್ಲೆಟ್ಸ್. ಆಮೇಲೆ ನಮ್ಮ ಶಾಲೆಯ ಹಿಂದುಗಡೆ ಬಹಳ ಕಚಡ ಆದಾಯದ ಹೊಲಸನ್ನು ಭಾಳ ಹೋಗಿದ್ದಾರೆ. ನೀರಿಂದ ಬಹಳ ಸಮಸ್ಯೆ ಇದೆ. ಒಂದು ತಿಂಗಳಾಯಿತು, ಹೆಚ್ಚಾಯಿತು. ಗ್ರಾಮ ಪಂಚಾಯತಿಯಲ್ಲಿ ನಾವು ಇದರಿಗಿಂತ ಮೊದಲು ನಾಲ್ಕೈದು ಅರ್ಜಿಗಳನ್ನು ಕೊಟ್ಟಿವಿ. ಆದರೆ ಯಾವುದೇ ಒಂದು ಅವ್ರ ಮನ್ನಣೆಯನ್ನು ತೊಗೊಂಡಿಲ್ಲ. ಅವ್ರನ್ನ ಹೋಗಿ ಕೇಳಾತು, ನಮಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. PDOಗಾಗಲಿ ಅವ್ರ ಮನೆಗೆ ಇವತ್ತಾದರೂ ನಾವು ಅವ್ರ ಪಂಚಾಯತಿ ಹೋಗಿ ಪಂಚಾಯತಿಯನ್ನು ಬಂದ್ ಮಾಡಿಕೊಂಡು ನಮ್ಮ ಶಾಲೆಯ ಮಕ್ಕಳ ವತಿಯಿಂದ ನಾನು ಸ್ಟ್ರೈಕ್ ಮಾಡಿದ್ದೀವಿ. ಆದ್ರೂ ಇನ್ನೂ ತನಕ ಯಾವುದೂ ಕಾಳಜಿಯನ್ನು ವಹಿಸಿಲ್ಲ. ದಯಮಾಡಿ ಮಾಧ್ಯಮದವರಿಗೆ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ಇದನ್ನು ಎಲ್ಲರಿಗೂ ಗಮನದಲ್ಲಿ ತಂದು ನಮ್ಮ ಶಾಲೆಯನ್ನು ಉದ್ಧಾರಕ್ಕಾಗಿ ಕೆಲಸವನ್ನು ಮಾಡಿಕೊಡಬೇಕು. ಹಾಗೂ ನಮ್ಮ ಅಡಳಿ ಶಾಲೆಯ ಹಳೆ ವಿದ್ಯಾರ್ಥಿಗಳು 3ರಿಂದ 4-5 ಲಕ್ಷ ರೂಪಾಯಿಯನ್ನು ಕಟ್ಟು ಗೋಳೆ ಮಾಡಿ ಶಾಲೆಗೆ ಬಣ್ಣ ಹಾಗೂ ಯಾವುದೇ ಎಲ್ಲ ಸವಲತ್ತುಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಕರ್ತವ್ಯ ಬಹಳ ಚೆನ್ನಾಗಿದೆ. ಆದರೆ ಊರಿನ ಗ್ರಾಮ ಪಂಚಾಯಿತಿಯ ಸದಸ್ಯರು ಯಾವುದೇ ನಮಗೆ ಇನ್ನೂವರೆಗೆ 3-4 ವರ್ಷ ಆತ ಯಾವುದೂ ಕೆಲಸ ಮಾಡಿಲ್ಲ. ಸರ್ಕಾರದ ಯಾವುದೇ ಒಂದೂ ಕೆಲಸಗಳನ್ನಾಗಿಲ್ಲ. ಅವರಂತೇಳಿ ಹೋದ್ರಾತು, ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಬರೀ ಹೇಳ್ತಾ ಇದ್ದಾರೆ.
Mahantesh Aihole, News 81 Kannada, Athani.